ಮಾಧ್ಯಮದ ಸ್ನೇಹಿತರಿಗೆ ಟಿಪ್ಪು ಸುಲ್ತಾನ್ ಸಂಘದ ವತಿಯಿಂದ ಈ ಮಾ ಪತ್ರಿಕಾ ದೃಷ್ಟಿಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಕೊಡ್ತಾ ಮಿತ್ರದೆ ನಿನ್ನೆ ದಿನ ಗಣಪತಿ ವಿಸರ್ಜನೆ ಸಮಯದಲ್ಲಿ ಬಸವಗೌಡ ಹಿಟ್ಟಾಳನ್ನು ಒಬ್ಬ ಅಭಿಮಿ ಟಿಪ್ಪು ಅವರ ಬಗ್ಗೆ ಹದುರವಾಗಿ ಮಾತನಾಡಿದ್ದಾರೆ ಹಾಗೂ ನಾಗಲಿಯನ್ನು ಹೇಬಿಟ್ಟಿದ್ದಾರೆ ಈ ಮಾಧ್ಯಮದ ಮುಖಾಂತರ ಆ ವಿವೇಕಿ ಯತ್ನಾಳ್ ಬಯಸ್ತೇನೆ ಅವಿವೇಕಿ ಹರಕು ಬಾಯಿಯವರು ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮಾತನಾಡಿದರೆ ಟಿಪ್ಪು ಸುಲ್ತಾನ್ ಅವರ ಶೌರ್ಯ ಅವರ ಹಿರತನ ಮತ್ತು ಅವರ ಹೆಸರಿಗೆ ಕಳಂಕ ಬರಲಿಕ್ಕೆ ಸಾಧ್ಯವಿಲ್ಲ ನೀನಂದ ಸಾವಿರಾರು ಜನ ಲಕ್ಷಾಂತರ ಜನ ಟಿಪ್ಪು ಸುಲ್ತಾನ್ ಅವರ ಸಭೆಯಲ್ಲಿ ಅರಸಿದ್ದಾರೆ ನಿನ್ನೇ ಕೇವಲ ంబా ధర్మే బెంక్య మాట్లాడదా ఉద్దేశం గొప్ప మాట్లాడతా గొప్ప మొదలూ సుల్తాన్ చరిత్ర ఇలా అందే నిర్వర్ద హో తర హేక్ టీపు సుల్తాన్ జయంతి మణి ఆవ జయంతి మడే ಈಗ ಏನೈತೆ ಅವ್ರು ಬಿಟ್ಟ ಯಾವ ಯಾವ ರೀತಿ ಬೇಕು ಆ ರೀತಿ ಹೇಳ್ಕೊಂತಿರ್ತಾನ ಅವನಿಂದ ಎಚ್ಚರಿಕೆ ಕೊಡಕ್ ನಿನ್ನ ಕೆಲಸ ಐತೆ ನೀ ಅಂಗ ಬದುಕೊಂತ ಬೇಡ ಅದೇನಲ್ಲ ಅನ್ನ ಬಸ್ಕೊಂಡ್ರು ಹೇಳ್ತಲ್ಲ ಲೋಕದ ಲೋಕದ ನೀನೇನು ತಿದ್ದು ಹಂಗ ಇವನ್ ಬಂದ ನಮ್ಗೆ ತಿದ್ದಕ್ ಆಗಿಲ್ಲ ನಾವು ಈ ನಿಮ್ಗೆ ಈ ಒಂದ್ ವಿಷಯ ಹೇಳೋದೇನಂದ್ರ ಟಿಪ್ಪು ಸುಲ್ತಾನ್ ಅವರ ಶೌರ್ಯ ಅವರ ಧೀರತನ ಈ ದೇಶಕ್ಕಾಗಿ ತನ್ನ ಮಕ್ಕಳನ್ನು ಒತ್ತೆ ಇಟ್ಟಂತ ವೀಲ ಯಾರಾಗುತ್ತೆ ಅದು ಅದ್ರ ಟಿಪ್ಪು ಸುಲ್ತಾನ್ ಇದು ಇತಿಹಾಸ ಇದೆ ಅದೇ ರೀತಿ ಸಂವಿಧಾನದ ಒಂದ್ ನೂರ ಹದಿನಾಲ್ಕನೇ ಪೇಜ್ ನಲ್ಲಿ ಸುಲ್ತಾನ್ ಅವರ ಭಾವಚಿತ್ರವಿದೆ ಇದನ್ನ ಕರೆಸಕ್ಕಾಗತ್ತ ಸಂವಿಧಾನ ಬಂದ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರವನ್ನ ಸಂವಿಧಾನದಲ್ಲಿ ಸೇರಿಸಿದ್ದಾರೆ ಯಾಕೆಗಾಗಿ ಸೇರಿಸಿದ್ದಾರೆ ಇವನು ಹೇಳುವ ಹಾಗೆ ಆಗಿತ್ತು ಸೇರಿಸಿಕ್ಕಾಗತ್ತ ಸಂವಿಧಾನದಲ್ಲಿ ಸೇರಿಸಿಕ ಆಗ್ತಿತ್ತು ಆಗ್ತಿರ್ಲಿಲ್ಲ ಆದ್ರಿಂದ ಅದರ ನಾಯಿ ಕೇಳಲಿಲ್ಲ ಮಾಡುವ ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ನಾ ನಿಮ್ಮ ಮಾಧ್ಯಮದ ಮುಖಾಂತರ ಸುಲ್ತಾನ್ ಶಹೀದ್ ಇವರ ಅಭಿಮಾನಿಗಳು ಮತ್ತು ಯುವಕರಿಗೆ ನಾ ಕೊಡ್ತಾ ಇದ್ದೇನೆ ಹಿಂದೂ ಮಧ್ಯಾಹ್ನ ಸರಿಯಾಗಿ ಗಂಟೆಗೆ ಕಂಟಿ ಸರ್ಕಾರಕ್ಕೆ ಆದೇಶವನ್ನು ತಕ್ಷಣವೇ ಮಾಡಬೇಕು శక బిజ్ అభివృద్ధి మహాన్యక ఎలా కరెక్ట్ ఇవన్న విరుద్ధ ఆక్రోషు సుల్తాన్ అభిమాని టీపు సుల్తాన్ చరిత్ర సేర అర్థాక

నిన్నే ము గణపతి వేళబాయి అత్త ఆరా శాసక అని ఏం గొప్పలా ప్రమాణి శాసకన సవిన బరే ఎల్ మధ్య జగో మాట్లాడదు ఈసూ బా కారణ నాకు ఇవతిన మధ్యాహ్న ఎరూరు గంట హజర టీపు సుల్తాన్ ಕಮಿಟಿ ವತಿಯಿಂದ ಮಧ್ಯಾಹ್ನ ಎರಡು ಗಂಟೆಗೆ ಖಂಡಿತದಲ್ಲಿ ಲತ್ನಾ ಗಡಿ ಮಾಡಲು ಕರೆ ಕೊಟ್ಟಿದ್ದೇವೆ ಆ ಕಾರಣ ಸ್ವತಂತ್ರ ಹೋರಾಟಗಾರ ನೀರ ಕೂಡ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಇವತ್ತು ಅಭಿಮಾನಿಗಳು ಮತ್ತು ಅವರು ಸಾಕಷ್ಟು ಜನ ಇದ್ದಾರೆ ಎಲ್ಲಾ ಸಮಾಜದಲ್ಲಿ ಇದ್ದಾರೆ ಅವರ ಇತಿಹಾಸ ಇವತ್ತು ಇತಿಹಾಸದಲ್ಲಿ ಬಂದವನು ಯಾಕೆ ಜಯಂತಿ ಆಚರಿಸಿ ಮಾಡಿದ್ದು ಇಲ್ಲಿ ಪುರಾವೆ ಅದು ಮಧ್ಯಾಹ್ನ ನಿಮಗೆ ಆದ ಕಾರಣ ಎಲ್ಲರೂ ಪ್ರತಿಭಟನೆ ಎಲ್ಲರೂ ಬಂದು ಅವನನ್ನು ಆಚರಿಸ್